Hi friends, welcome to Wonders For You Kannada. ಸ್ನೇಹಿತರೆ, ಸುಮಾರು ಎರಡು ಕಿಲೋಮೀಟರ್ ಉದ್ದದ ಅಂತರದ ಒಂದು ಏರಿಯಾದಲ್ಲಿ ಹನ್ನೆರಡಕ್ಕೂ ಅಧಿಕ ಲಕ್ಷ ಜನ ವಾಸ ಮಾಡ್ತಾರೆ ಅಂದರೆ ಇದು ಅಚ್ಚರಿ ಸಂಗತಿ. ಇಂತಹ ಒಂದು ವ್ಯವಸ್ಥೆ ಇರೋದು ಕನಸಿನ ನಗರ ಮುಂಬೈನಲ್ಲಿ. ಇದು ಮುಂಬೈನ ಮಧ್ಯಭಾಗದಲ್ಲಿರುವ dharavi slum. ಈ ಸ್ಲಮ್ನಲ್ಲಿ ಹನ್ನೆರಡಕ್ಕೂ ಅಧಿಕ ಲಕ್ಷ ಜನ ಹೇಗೆಲ್ಲ ವಾಸ ಮಾಡ್ತಿದ್ದಾರೆ, ಇದರ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನೆಂಬುದನ್ನು ಈ ವಿಡಿಯೋದಲ್ಲಿ ಇಂಟ್ರೆಸ್ಟಿಂಗ್ ಆಗಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಈ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಇರ್ತದೆ. ಹಾಗಾಗಿ ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ. ಸ್ನೇಹಿತರೆ, ಮುಂಬೈನ dharavi slum ಎಲ್ಲರೂ ಕೇಳೇ ಇರ್ತೀರಿ, ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಈ ಸ್ಲಮ್ ಬಗ್ಗೆ ಕೇಳೇ ಇರ್ತೀರಿ. ಚಿಕ್ಕ ಚಿಕ್ಕದಾಗಿ ಒಂದು ಸಣ್ಣ ಸಣ್ಣ ಒಂದು ಪೊಟರೆಗಳಲ್ಲಿ ಅಥವಾ ಸಣ್ಣ ಸಣ್ಣ ಮನೆಗಳಲ್ಲಿ ನಮ್ಮ ಕನ್ನಡಿಗರು ಕೂಡ ಇಲ್ಲಿ ವಾಸ ಮಾಡ್ತಾ ಇರ್ತಾರೆ. ಇದೊಂದು ನೋಡುವುದಕ್ಕೆ ಒಂದು ಚಿಕ್ಕ ಗ್ರಾಮದ ರೀತಿ ಕಾಣುತ್ತದೆ. ಆದರೆ ಇಲ್ಲಿರುವ ಜನಸಂಖ್ಯೆಯನ್ನು ನೋಡಿದ್ರೆ ಒಂದು ಚಿಕ್ಕ ದೇಶಕ್ಕಿಂತ ಅಧಿಕ ಜನರು ಕೂಡ ಇಲ್ಲಿ ವಾಸ ಮಾಡಬಲ್ಲರು. ಅಷ್ಟೊಂದು ಜನಸಂಖ್ಯೆ ಈ dharavi slum ಅಲ್ಲಿ ವಾಸ ಮಾಡ್ತಾರೆ. ಈ dharavi slum ಹೇಗೆ ಹುಟ್ಟಿಕೊಂಡಿತು, ಇದರ ಕತೆ ಏನು, ಅಸಲಿ ವಿಷಯ ಏನು ಎಂಬುದನ್ನ ಈಗ ನೋಡೋಣ. ಸ್ನೇಹಿತರೆ, ಈ ಮುಂಬೈನಲ್ಲಿರುವಂತಹ ಈ ದೊಡ್ಡ dharavi slum ಹೇಗೆ ಹುಟ್ಟಿಕೊಂಡಿತು ಅಂದ್ರೆ, ಮೊದಲು ಈ ಜಾಗ ಒಂದು ದ್ವೀಪವಾಗಿತ್ತು. ಮೊದಲು ಈ ದ್ವೀಪದಲ್ಲಿ ಬೆಸ್ತರು ಕೂಡ ವಾಸವಾಗಿದ್ರು. ಈ ವಾಸ ಮಾಡುತ್ತಾ ಅಲ್ಲೇ ಮೀನು ಹಿಡಿಯೋರಾದ್ರು. ತದನಂತರ ನೀರು ಕಮ್ಮಿ ಆಗುತ್ತಾ ಕಮ್ಮಿ ಆಗುತ್ತಾ ಬಂದಂತೆ ಇಲ್ಲಿ ಜನರು ಒಬ್ಬೊಬ್ಬರಾಗಿ ಬಂದು ಸೇರಿಕೊಳ್ಳಲು ಆರಂಭಿಸಿದ್ರು. ಹೀಗೆ ಅಲ್ಲಿರುವ ಜನರು ಕಾಲಕ್ರಮೇಣ ಹೋದಂತೆ ಅಲ್ಲಿ ಚಿಕ್ಕ ಚಿಕ್ಕದಾಗಿ ಮನೆಗಳನ್ನ ಕಟ್ಟಿಕೊಳ್ಳಲು ಆರಂಭಿಸಿದ್ರು. ಹೀಗೆ ಜನಸಂಖ್ಯೆಯಲ್ಲಿ ಹೇಗೆಲ್ಲ ತುಂಬಿಕೊಳ್ತಾ ಬಂತು ಕಾಲಕ್ರಮೇಣ ಹೋದಂತೆ ನೋಡುತ್ತಾ ನೋಡುತ್ತಾ ಜನಸಂಖ್ಯೆ ಜಾಸ್ತಿಯಾಗಿ ಏಷ್ಯಾದಲ್ಲೇ ನಂಬರ್ ಒನ್ ಸ್ಲಮ್ ಆಗಿ ಮಾರ್ಪಾಡಾಯಿತು. ಹಾಗೆ ಮುಂಬೈನ dharavi slum ಅನ್ನ ಏಷ್ಯಾದಲ್ಲೇ ಅತಿ ದೊಡ್ಡ ಸ್ಲಮ್ ಎಂದು ಕರೆಯಲಾಗಿದೆ. ಯಾಕಂದ್ರೆ ಇಲ್ಲಿನ ಜನಸಂಖ್ಯೆ ಅಷ್ಟರ ಮಟ್ಟಿಗೆ ಇದೆ. ಇಲ್ಲಿನ ಜನಸಂಖ್ಯೆಯನ್ನ ಸರಾಸರಿಯಾಗಿ ಇಲ್ಲಿ ಗಮನದಲ್ಲಿ ಇಟ್ಟುಕೊಂಡು ನೋಡೋದಾದ್ರೆ ಇಲ್ಲಿನ ಜನಸಂಖ್ಯೆ ಸರಾಸರಿ ಮೆಕ್ಸಿಕೋದ ಮೆಜಾಸಾಲ್ಕೋ ಎಡ್ಚಾ ಮತ್ತು ಕರಾಚಿಯ ಓರಂಜಿ ಇವೆರಡು ಸ್ಲಮ್ಮನ್ನು ಕಲ್ಪನೆ ಮಾಡಿಕೊಂಡು ನೋಡೋದಾದ್ರೆ ಏಷ್ಯಾ ಖಂಡದಲ್ಲೇ ಪ್ರಪಂಚದ ಮೂರನೇ ದೊಡ್ಡ ಸ್ಲಮ್ ಇದಾಗಿದೆ. ಸರಿ ಸುಮಾರು ಇದು ಎರಡು ಕಿಲೋಮೀಟರ್ ಉದ್ದವಿರುವ, ಅಂದರೆ ಅಷ್ಟೊಂದು ಉದ್ದವಿರುವ ಒಂದು ಏರಿಯಾದಲ್ಲಿ ಈ ಸ್ಲಮ್ ಹರಡಿಕೊಂಡಿದೆ. ಹಾಗೆ ಇದು ಮುಂಬೈನ ಎರಡು ರೈಲ್ವೆ ಟ್ರ್ಯಾಕ್ಗಳನ್ನು ಕೂಡ ಅನುಗಟ್ಟವಾಗಿ ಆಕ್ರಮಿಸಿಕೊಂಡಿದೆ. ಇದು ಮುಂಬೈನ ಒಂದು ವೆಸ್ಟರ್ನ್ ಹಾಗೂ ಸೆಂಟ್ರಲ್ ರೈಲ್ವೆ ಮಧ್ಯಭಾಗದಲ್ಲಿ ನೆಲೆಸಿದೆ. ಹಾಗೆ ಮುಂಬೈನ ಪ್ರೈಮ್ ಲೊಕೇಶನ್ ಮೇಲೆ ನೆಲೆಸಿರುವ ಈ ಸ್ಲಮ್ ನಾಲ್ಕು ದಿಕ್ಕುಗಳಲ್ಲೂ ಕೂಡ ಹರಡಿಕೊಂಡಿದೆ.
ಮಹಾನ್ ಬಾಂದ್ರಾ ಹಾಗೆ ಸಿಹೋನ್ ಮತ್ತು ಮಾಟಂಗ ತರಹದ ಪ್ರಸಿದ್ಧ ಇಲಾಖೆಗಳನ್ನ ಇದು ಒಳಗೊಂಡಿದೆ. ಹಾಗೆ ಈ ಧಾರಾವಿ ಸ್ಲಂನ ಜನಸಂಖ್ಯೆಯನ್ನ ಅಳತೆ ಮಾಡೋದು ಅಥವಾ ಕಂಡುಹಿಡಿಯೋದು ಅಥವಾ ಗಣನೆ ಮಾಡೋದು ತುಂಬಾನೇ ಕಷ್ಟ. ಯಾಕಂದ್ರೆ ಇಲ್ಲಿ ಒಂದು ಅಂದಾಜು ಪ್ರಕಾರ ಹೇಳೋದಾದ್ರೆ ಹನ್ನೆರಡು ಲಕ್ಷಕ್ಕೂ ಅಧಿಕ ಜನ ಇಲ್ಲಿ ವಾಸವಾಗಿದ್ದಾರೆ ಎಂದು ಹೇಳಲಾಗಿದೆ. ಇಲ್ಲಿನ ಜನಸಂಖ್ಯೆಯನ್ನ ಗಣನೆ ಮಾಡೋದು ತುಂಬಾ ಕಷ್ಟಕರವಾದ ವಿಷಯವಾಗಿದೆ. ಹಾಗೆ ಇಲ್ಲಿನ ಜನಸಂಖ್ಯೆಯನ್ನ ಕೆಲವು ದೇಶಗಳಿಗೆ ಕಂಪೇರ್ ಮಾಡಿ ನೋಡೋದಾದ್ರೆ ಐಜಿ, ಬಹರೇನ್, ಬಹಮಾ ಹಾಗೂ ಗ್ರೀನ್ಲ್ಯಾಂಡ್ನ ಒಟ್ಟಾರೆ ಜನಸಂಖ್ಯೆಗಿಂತ ಹೆಚ್ಚು ಇದ್ದಾರೆ. ಇಲ್ಲಿ ಅರವತ್ತು ಪರ್ಸೆಂಟ್ ಹಿಂದೂಗಳು, ಹಾಗೆ ಮೂವತ್ತು ಪರ್ಸೆಂಟ್ ಮುಸ್ಲಿಂ, ಹಾಗೆ ಆರು ಪರ್ಸೆಂಟ್ ಕ್ರಿಶ್ಚಿಯನ್, ಹಾಗೆ ಇನ್ನು ಮಿಕ್ಕ ನಾಲ್ಕು ಪರ್ಸೆಂಟ್ ಅನ್ಯ ಜನ ಅಥವಾ ಅನ್ಯ ಧರ್ಮೀಯರು ಇದ್ದಾರೆ. ಹಾಗೆ ಹನ್ನೆರಡು ಲಕ್ಷಕ್ಕೂ ಅಧಿಕ ಜನ ಇಲ್ಲಿ ವಾಸ ಮಾಡ್ತಿದ್ದಾರೆ ಆ ಚಿಕ್ಕ ಜಾಗದಲ್ಲಿ. ಅಂದ್ರೆ ಅವರು ಯಾವ ರೀತಿ ವಾಸ ಮಾಡ್ತಿರ್ಬೋದು ಎಂಬುದನ್ನ ನೀವೇ ಯೋಚನೆ ಮಾಡಿ ನೋಡಿ. ಸ್ನೇಹಿತರೆ, ಟ್ಯಾಲೆಂಟ್ಗೆ ಇದೇ ಏರಿಯಾ ಆಗಬೇಕು ಅಂತ ಏನಿಲ್ಲ. ಹಾಗೆ ಎಷ್ಟೋ ಟ್ಯಾಲೆಂಟ್ಗಳು ಸ್ಲಮ್ ಏರಿಯಾದಿಂದಲೇ ಬಂದಿವೆ. ಹಾಗೆ ಇದು ಸ್ಲಮ್ ಆಗಿದ್ರು ಕೂಡ ಧಾರಾವಿಯಲ್ಲಿನ ಮಕ್ಕಳ ಟ್ಯಾಲೆಂಟ್ಗೇನು ಕಮ್ಮಿ ಇಲ್ಲ ಅಂತ ಹೇಳಬಹುದು. ಯಾಕಂದರೆ ಎರಡು ಸಾವಿರದ ಹದಿನಾರರಲ್ಲಿ ಹನ್ನೆರಡರಿಂದ ಹದಿನಾರು ವರ್ಷದ ಜೀನಿಯಸ್ ಹುಡುಗಿಯರು, ಅಂದರೆ ಕೆಲವು ಜೀನಿಯಸ್ ಹುಡುಗಿಯರು ಮೂರು ಆಂಡ್ರಾಯ್ಡ್ ಅಪ್ಲಿಕೇಶನನ್ನು ಡೆವಲಪ್ ಮಾಡ್ತಾರೆ ಅಥವಾ ಕ್ರಿಯೇಟ್ ಮಾಡ್ತಾರೆ. ಈ ಆ್ಯಪನ್ನು ಆ ಹನ್ನೆರಡರಿಂದ ಹದಿನಾರು ವರ್ಷದ ಹುಡುಗಿಯರು ಅಥವಾ ಜೀನಿಯಸ್ ಹುಡುಗಿಯರು ಡೆವಲಪ್ ಮಾಡೋದ್ರ ಮೂಲಕ ಎಲ್ಲರನ್ನೂ ಕೂಡ ಆಶ್ಚರ್ಯಚಕಿತರನ್ನಾಗಿ ಮಾಡಿದ್ದಾರೆ. ಅದರಲ್ಲಿ ಮೊದಲನೇದಾಗಿ ನೋಡೋದಾದರೆ ಶಿಕ್ಷಣ ನನ್ನ ಜನ್ಮಸಿದ್ಧ ಹಕ್ಕು. ಇದು ಒಂದು ಕಲಿಕೆಯ ಆ್ಯಪ್ ಆಗಿದೆ. ಈ ಆ್ಯಪ್ ಮೂಲಕ ಜನರು ಹಿಂದಿ, ಇಂಗ್ಲಿಷ್ನ ಮ್ಯಾಥಮೆಟಿಕಲ್ ಬೇಸಿಕನ್ನು ಕಲಿಯಬಹುದಾಗಿದೆ. ಇನ್ನು ಎರಡನೆಯದು, ಇಲ್ಲಿನ ಸ್ಲಮ್ನಲ್ಲಿ ಯಾವಾಗಲೂ ಕೂಡ ಗಲಾಟೆ ನಡೆಯುತ್ತಲೇ ಇರ್ತವೆ, ಹಾಗೆ ಹೋರಾಟಗಳು, ಜಗಳಗಳು ನಡೆಯುತ್ತಲೇ ಇರ್ತವೆ. ಹಾಗಾಗಿ ಎರಡನೇ ಅಪ್ಲಿಕೇಶನ್ ವುಮ್ಯಾನ್ ಫೈಟ್ ಬ್ಯಾಕ್. ಇದು ಮಹಿಳೆಯರಿಗೆ ಅಥವಾ ಮಹಿಳೆಯರ ಒಂದು ಸುರಕ್ಷತೆಯ ಆ್ಯಪ್ ಆಗಿದೆ. ಇನ್ನು ಮೂರನೆಯದು ನೋಡೋದಾದರೆ ಪಾನಿ ಹೈ ಜೀವನ್. ಇಲ್ಲಿ ವಾಸ ಮಾಡುವ ಜನರ ನಡುವೆ ನೀರಿಗಾಗಿ ನಡೆಯುವ ಜಗಳಗಳನ್ನು ಅಂತ್ಯಗೊಳಿಸಲು ಈ ಆ್ಯಪನ್ನು ಕ್ರಿಯೇಟ್ ಮಾಡಿದ್ದಾರೆ. ಸಾಧಾರಣವಾಗಿ ಸ್ಲಮ್ಮಲ್ಲಿ ನೀರಿಗಾಗಿ ಜಗಳ ಆಗೋದು ಅಥವಾ ನೀರಿಗಾಗಿ ಗಲಾಟೆ ನಡೆಯೋದು ಸಾಮಾನ್ಯ ಆಗಿರುತ್ತದೆ. ಹಾಗಾದರೆ ಈ ಅಪ್ಲಿಕೇಶನ್ನ ಒಂದು ಉಪಯೋಗ ಏನು ಅಂತ ನೋಡೋಣ. ಈ ಆ್ಯಪನ್ನು ಕ್ರಿಯೇಟ್ ಮಾಡೋದ್ರ ಮೂಲಕ ಈ ಆ್ಯಪ್ ಧಾರಾವಿ ಸ್ಲಮ್ನ ಯೂಸರ್ಸ್ಗೆ ಈ ಸ್ಲಮ್ನಲ್ಲಿ ನೀರು ಯಾವ ಟೈಮ್ಗೆ ಬರುತ್ತದೆ ಎಂಬುದನ್ನು ಅಲರ್ಟ್ ಮೆಸೇಜ್ ಮೂಲಕ ಕಳುಹಿಸುತ್ತದೆ. ಯಾರೆಲ್ಲ ಈ ಆ್ಯಪ್ ಯೂಸ್ ಮಾಡ್ತಾರೋ ಅವರಿಗೆ ಈಗ ನಮ್ಮ ಏರಿಯಾದಲ್ಲಿ ಅಥವಾ ನಮ್ಮ ಏರಿಯಾದ ಕೊಳಾಯಿಯಲ್ಲಿ ನೀರು ಬರುತ್ತಿದೆ ಎಂದು ಗೊತ್ತಾಗುತ್ತದೆ. ಇದರಿಂದ ಜನರ ಸಮಯ ಸೇವ್ ಆಗುತ್ತದೆ. ಇದಕ್ಕಿಂತ ಮುಂಚೆ ಅಥವಾ ಈ ಆ್ಯಪ್ ಬರುವುದಕ್ಕಿಂತ ಮುಂಚೆ ನಲ್ಲಿಗಳ ಬಳಿ ಯಾವಾಗ ನೀರು ಬರುತ್ತದೆ ಎಂದು ಕಾಯ್ದು ಕುಳಿತಿದ್ದರು. ಹಾಗೆ ಕೊಳಾಯಿಯಲ್ಲಿ ನೀರು ಬಂದ ಕೂಡಲೇ ನಾ ಮುಂದು ನಾ ಮೊದಲು ಎಂದು ಜಗಳಗಳು ಕೂಡ ಶುರುವಾಗ್ತಾ ಇತ್ತು. ಹಾಗಾಗಿ ಆ್ಯಪ್ನಿಂದ ಜನಗಳ ಸಮಯ ಕೂಡ ಒಂದು ಸೇವ್ ಆಗಿದೆ. ಹಾಗೆ ಅಲರ್ಟ್ ಮೆಸೇಜ್ಗಳ ಮೂಲಕ ಕ್ಯೂನಲ್ಲಿ ಬಂದು ನೀರನ್ನು ಹಿಡಿದುಕೊಂಡು ಹೋಗ್ತಾರೆ. ಹಾಗೆ ಈ ಸ್ಲಮ್ನಲ್ಲಿ ಸಾಕ್ಷರತೆಗೇನು ಕಡಿಮೆ ಇಲ್ಲ, ಇಲ್ಲಿ ಯಾರು ಕೂಡ ಅಷ್ಟಾಗಿ ಅನಕ್ಷರಸ್ಥರು ಇಲ್ಲ. ಇಲ್ಲಿನ ಜನಸಂಖ್ಯೆ ನೋಡೋದಾದ್ರೆ ಇಲ್ಲಿ slum area ಆದ್ದರಿಂದ ಇಲ್ಲಿ ಅನಕ್ಷರತೆ ಅಥವಾ ಸಾಕ್ಷರತೆ ಪ್ರಮಾಣ ಕಡಿಮೆ ಇದೆ ಅಂತ ಅಂದುಕೊಳ್ಳಬಹುದು. ಆದರೆ ಇಲ್ಲಿ slum area ಆದರೂ ಕೂಡ ಅರವತ್ತೊಂಬತ್ತು ಪರ್ಸೆಂಟ್ ಸಾಕ್ಷರತೆಯ ಪ್ರಮಾಣ ಇದೆ ಎಂದು ಹೇಳಲಾಗಿದೆ. ಸ್ನೇಹಿತರೆ, ಇನ್ನು ಧಾರಾವಿ ಸ್ಲಮ್ನ ಜನರು ಏನೆಲ್ಲ ಕೆಲಸ ಕಾರ್ಯಗಳನ್ನ ಮಾಡ್ತಾರೆ ಅಂತ ನೋಡೋದಾದ್ರೆ ಇಲ್ಲಿನ ಜನರು ಗೃಹ ಉದ್ಯಮಗಳು ಹಾಗೆ ಅನೇಕ ಕೆಲಸಗಳನ್ನ ಮಾಡ್ತಾರೆ. ಟೈಲರಿಂಗ್ ಆಗಿರ್ಬೋದು, ಲೆದರ್ ಬಿಸ್ನೆಸ್ ಆಗಿರ್ಬೋದು, ಅಥವಾ ಮಣ್ಣಿನ ಮಡಕೆಗಳಾಗಿರ್ಬೋದು, ಹಾಗೆ ಟೈಲರಿಂಗ್ ಹಾಗೂ ಸ್ಟೀಲ್ ಉತ್ಪಾದನೆಗಳನ್ನ ಮಾಡ್ತಾರೆ. ಹಾಗೆ ಧಾರಾವಿ ಸ್ಲಮ್ನಲ್ಲಿ ಹದಿನೈದು ಸಾವಿರಕ್ಕೂ ಅಧಿಕ ಜನ ಇಲ್ಲಿ ಸಿಂಗಲ್ ರೂಮ್ ಕಾರ್ಖಾನೆಗಳನ್ನ ಹೊಂದಿದ್ದಾರೆ. ಈ ಕಾರ್ಖಾನೆಗಳ ಮೂಲಕ ತಯಾರಾದ ವಸ್ತುಗಳು ಇ ಕಾಮರ್ಸ್ ವೆಬ್ಸೈಟ್ಗಳ ಮೂಲಕ ದೇಶಾದ್ಯಂತ ಹಾಗೂ ಕೆಲವು ವಸ್ತುಗಳು ಪ್ರಪಂಚಾದ್ಯಂತ ಹೋಗುತ್ತವೆ, ಹಾಗೆ ಸೇಲ್ ಆಗುತ್ತವೆ. ಹಾಗಾಗಿ ಇಲ್ಲಿ ಧಾರಾವಿ ಸ್ಲಮ್ನ ಜನರ ಒಂದು ಕೆಲಸ ಕಾರ್ಯಗಳು ಅಥವಾ ಉತ್ಪಾದನೆಯ ಮಟ್ಟವನ್ನು ನೋಡಿ ಇಲ್ಲಿನ ವಾರ್ಷಿಕ ವಹಿವಾಟನ್ನ ಒಂದು ಬಿಲಿಯನ್ ಕೋಟಿಗೂ ಹೆಚ್ಚು ಎಂದು ಅಂದಾಜಿಸಲಾಗಿದೆ. ಸ್ನೇಹಿತರೆ, ಧಾರಾವಿ ಸ್ಲಮ್ನಲ್ಲಿ ಸಣ್ಣ ಸಣ್ಣ ಉದ್ಯಮಗಳ ಜೊತೆ ಸಣ್ಣ ಸಣ್ಣ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಗಳನ್ನು ಕೂಡ ಇಲ್ಲಿ ತೆರೆದಿಟ್ಟುಕೊಂಡಿದ್ದಾರೆ. ಇಲ್ಲಿ ರೀಸೈಕಲಿಂಗ್ ಕಾರ್ಯಗಳು ಕೂಡ ನಡೆಯುತ್ತದೆ. ಅಂದ್ರೆ ಇಲ್ಲಿ ಮುಂಬೈ ಮಾತ್ರವಲ್ಲ, ಮಹಾರಾಷ್ಟ್ರ ಮಾತ್ರವಲ್ಲ, ಇಡೀ ಭಾರತದಿಂದ ಬರುವ ಪ್ಲಾಸ್ಟಿಕ್ ಅನ್ನ ರೀಸೈಕಲಿಂಗ್ ಮಾಡಲಾಗುತ್ತದೆ. ಹಾಗಾಗಿ ಈ ರೀಸೈಕಲಿಂಗ್ ಉದ್ಯಮದಿಂದಾಗಿ ಇಲ್ಲಿನ ಸ್ಲಮ್ನಲ್ಲಿ ವಾಸ ಮಾಡುವಂತ ಸುಮಾರು ಎರಡೂವರೆ ಲಕ್ಷಕ್ಕಿಂತ ಅಧಿಕ ಜನರಿಗೂ ಕೂಡ ಇಲ್ಲಿ ಕೆಲಸ ಸಿಕ್ಕಿದೆ. ಹಾಗೆ ಇಲ್ಲಿ ಬರೀ ಪ್ಲಾಸ್ಟಿಕ್ ರೀಸೈಕಲ್ ಮಾಡೋದಿಲ್ಲ, ಹಾಗೆ ಗ್ಲಾಸ್ ಹಾಗೂ ಮೆಟಲ್ನಂಥ ಪದಾರ್ಥಗಳನ್ನು ಕೂಡ ರೀಸೈಕಲ್ ಮಾಡಿ ಇಲ್ಲಿ ಮಾರಾಟ ಮಾಡಲಾಗುತ್ತದೆ. ಹಾಗೆ ಇಲ್ಲಿ ಪ್ರತಿ ಒಬ್ಬ ಅಥವಾ ಪ್ರತಿ ಕೆಲಸಗಾರ ಇಲ್ಲಿ ತಿಂಗಳಿಗೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಗಳನ್ನು ಸಂಪಾದನೆ ಮಾಡ್ತಾನೆ. ಇದು ಭಾರತೀಯ ಸರಾಸರಿ ವೇತನಕ್ಕಿಂತ ಜಾಸ್ತಿಯೇ ಇದೆ ಎಂದು ಹೇಳಬಹುದು. ಸ್ನೇಹಿತರೆ, dharavi slum ಏಷ್ಯಾದಲ್ಲೇ ಮಾತ್ರವಲ್ಲ ಪ್ರಪಂಚದಲ್ಲೇ ಪ್ರಸಿದ್ಧಿಯನ್ನ ಪಡೆದುಕೊಂಡಿದೆ. ಏಕೆಂದರೆ ಭಾರತವನ್ನ ಸುತ್ತಾಡಲು ಬರುವ ಟೂರಿಸ್ಟ್ಗಳ ಲಿಸ್ಟ್ನಲ್ಲಿ ಈ dharavi slum ಕೂಡ ಒಂದು ಸೇರಿಕೊಂಡಿದೆ. ಇಲ್ಲಿಗೆ ಬರುವ ಟೂರಿಸ್ಟ್ಗಳು ಸಾಮಾನ್ಯವಾಗಿ ಡೆಲ್ಲಿ, ತಾಜ್ ಮಹಲ್ ಇಂಥ ಪ್ರದೇಶಗಳನ್ನ ಅಥವಾ ಸ್ಥಳಗಳನ್ನ ನೋಡುವುದಕ್ಕೆ ಅಥವಾ ತಿಳಿದುಕೊಳ್ಳುವುದಕ್ಕೆ ಅಥವಾ ಸುತ್ತಾಡುವುದನ್ನ ಬಿಟ್ಟು ಈ ಸ್ಲಮ್ ಏರಿಯಾವನ್ನ ನೋಡಲು ಬರ್ತಾರೆ. ಹಾಗಾಗಿ ಗೈಡೆಡ್ ಟೂರ್ ಆಗಿ ವಿದೇಶಿಗರಿಗೆ ಈ dharavi slum ಅನ್ನ ಆಫರ್ ಮಾಡಲಾಗುತ್ತದೆ. ಯಾಕಂದ್ರೆ ಇಲ್ಲಿನ ಜನರ ಜೀವನ ಶೈಲಿಯ ಅಥವಾ ಇಲ್ಲಿನ ಜನರ ಒಂದು ಜೀವನ ಕ್ರಮಗಳನ್ನ ಇವರು ತುಂಬಾ ಹತ್ತಿರದಿಂದ ನೋಡಬಹುದು. ಸ್ನೇಹಿತರೆ, ಧಾರಾವಿ ಕೂಡ ಹಿಂದಿ ಫಿಲ್ಮ್ ಇಂಡಸ್ಟ್ರಿಯ ಧಾರಾವಿ ಕೂಡ ಒಂದು ಪಾತ್ರವಾಗಿದೆ ಅಂತ ಹೇಳಬಹುದು. ಯಾಕಂದ್ರೆ ಬಾಲಿವುಡ್ನಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಧಾರಾವಿ ಎನ್ನುವ ಒಂದು ಧಾರಾವಿ ಜನರ ಒಂದು ಜೀವನ ಶೈಲಿ ಹಾಗೆ ಅಲ್ಲಿ ವಾಸಿಸುವ ಜನರು ಹೇಗೆ ಇರ್ತಾರೆ ಎನ್ನುವ ಒಂದು ಕಥೆಯನ್ನ ಆಧರಿಸಿ ಒಂದು ಸಿನಿಮಾವನ್ನ ಮಾಡ್ತಾರೆ.
ಈ ಸಿನಿಮಾ ನ್ಯಾಷನಲ್ ಫಿಲ್ಮ್ ಅವಾರ್ಡ್ ಕೂಡ ಪಡೆಯುತ್ತದೆ. ಹಾಗೆ ಆಸ್ಕರ್ ಫಿಲ್ಮ್ ವಿಜೇತ ಸ್ಲಮ್ ಮಿಲೇನಿಯರ್ ಕೂಡ ಇದೇ ಧಾರಾವಿ ಸ್ಲಮ್ನಲ್ಲಿ ಶೂಟ್ ಮಾಡಲಾಗಿದೆ. ಸ್ನೇಹಿತರೆ, ಈ ಎರಡು ಸಿನಿಮಾ ಮಾತ್ರವಲ್ಲ, ಇನ್ನೂ ಅನೇಕ ಸಿನಿಮಾಗಳನ್ನು ಕೂಡ ಈ ಧಾರಾವಿ ಸ್ಲಮ್ನಲ್ಲೇ ಶೂಟ್ ಮಾಡಲಾಗಿದೆ. ದಿವಾರ್, ಸಲಾಂ ಬಾಂಬೆ ಹಾಗೆ ರಿಟರ್ನ್ಸ್ ಗಲಿಬಾಯ್ ಸಿನಿಮಾಗಳನ್ನು ಕೂಡ ಈ ಧಾರಾವಿ ಸ್ಲಮ್ನಲ್ಲೇ ಶೂಟ್ ಮಾಡಲಾಗಿದೆ. ಬಾಲಿವುಡ್ನಲ್ಲಿ ಕೆಲಸ ಮಾಡುತ್ತಿರುವ ಅನೇಕ ಜೂನಿಯರ್ ಆರ್ಟಿಸ್ಟ್ಗಳು ಕೂಡ ಈ ಧಾರಾವಿ ಸ್ಲಮ್ನಿಂದಲೇ ಬಂದಿದ್ದಾರೆ. ಇದೇ ಕಾರಣಕ್ಕೆ ಧಾರಾವಿಗೂ ಹಾಗೂ ಬಾಲಿವುಡ್ಗೂ ಬಿರುಕು ಬಿಡದ ಸಂಬಂಧ ಗಟ್ಟಿಯಾಗಿದೆ. ಹಾಗೆ ಸ್ನೇಹಿತರೆ, ಈ ಧಾರಾವಿ ಬಗ್ಗೆ ನೀವು ನೋಡಿದ್ರಿ. ಹಾಗೆ ಈ ಧಾರಾವಿ ಚಿಕ್ಕ ಪ್ರದೇಶವಾದರೂ ಕೂಡ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿದೆ. ಆದರೂ ಕೂಡ ಈ ಜನಸಂಖ್ಯೆ ಇಲ್ಲಿ ಅದೆಷ್ಟೋ ಕೈಗಾರಿಕಾ ಉದ್ಯಮಗಳು ಹಾಗೆ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಹಾಗೆ ಇದು ಕೊಳಗೇರಿ ಪ್ರದೇಶವಾದ್ದರಿಂದ ಆಗಾಗ ಹೆಚ್ಚು ಸಾಂಕ್ರಾಮಿಕ ರೋಗಗಳು ಕೂಡ ಹರಡುತ್ತವೆ. ಹಾಗಾಗಿ ಈ ಧಾರಾವಿ ಸ್ಲಮ್ ಅನ್ನ ಮೋಸ್ಟ್ ಡೇಂಜರಸ್ ಸ್ಲಮ್ ಎಂದು ಕರೆಯಲಾಗುತ್ತದೆ. ಸ್ನೇಹಿತರೆ, ನೀವು ಎಂದಾದರೂ ಮುಂಬೈನಲ್ಲಿ ವಾಸ ಮಾಡ್ತಿದ್ದು ಹಾಗೆ ಮುಂಬೈನ ಈ ಧಾರಾವಿ ಸ್ಲಮ್ಗೆ ಹೋಗಿದ್ರೆ ಇದರ ಅನಿಸಿಕೆಯನ್ನ ನೀವು ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ಶೇರ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ರೀತಿ ಇಂಟ್ರೆಸ್ಟಿಂಗ್ ಟಾಪಿಕ್ ಆಗಿ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಕೆಳಗಡೆ ಕಾಣುವ ರೆಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ವಿಡಿಯೋಸ್ ಎಂದು ಸೆಲೆಕ್ಟ್ ಮಾಡಿ. Thanks for watching video.